ನಮಸ್ತೆ, welcome to YOYO TV Kannada. Bharat ಮುಂದುವರೆದ ದೇಶವಾಗಿದ್ದು, ಈ ಪಟ್ಟಿಗೆ ಇನ್ನೊಂದು ಸಾಧನೆ ಸೇರಿಕೊಂಡಿದೆ. quantum ಸಂವಹನ ಕ್ಷೇತ್ರದಲ್ಲಿ ಭಾರತವು ಪ್ರಾಯೋಗಿಕ ಪ್ರಗತಿಯನ್ನ ಯಶಸ್ವಿಯಾಗಿ ಪ್ರದರ್ಶಿಸಿದೆ. ಇದು quantum ಸೈಬರ್ ಭದ್ರತೆಯಲ್ಲಿ ನೈಜ ಸಮಯದ ಅನ್ವಯಿಕೆಗಳಿಗೆ ದಾರಿ ಮಾಡಿಕೊಡುತ್ತದೆ ಎಂದು ರಕ್ಷಣಾ ಸಚಿವಾಲಯ ಘೋಷಿಸಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಹೌದು, quantum ಸಂವಹನ ಕ್ಷೇತ್ರದಲ್ಲಿ ಭಾರತವು ಪ್ರಾಯೋಗಿಕ ಪ್ರಗತಿಯನ್ನು ಯಶಸ್ವಿಯಾಗಿ ಪ್ರದರ್ಶನ ಮಾಡಿದೆ. ಐಐಟಿ ದೆಹಲಿ ಕ್ಯಾಂಪಸ್ನಲ್ಲಿ ಸ್ಥಾಪಿಸಲಾದ ಮುಕ್ತ ಸ್ಥಳ ಆಪ್ಟಿಕಲ್ ಲಿಂಕ್ ಮೂಲಕ 1 ಕಿಲೋಮೀಟರ್ಗಿಂತ ಹೆಚ್ಚು ದೂರದಲ್ಲಿ quantum ಎಂಟ್ಯಾಂಗ್ಲ್ಮೆಂಟ್ ಅನ್ನು ಬಳಸಿಕೊಂಡು ಮುಕ್ತ ಸ್ಥಳ quantum ಸುರಕ್ಷಿತ ಸಂವಹನವನ್ನ ಸಾಧಿಸಲಾಗಿದೆ. ಇದರೊಂದಿಗೆ ಭಾರತವು ಹೊಸ quantum ಯುಗವನ್ನು ಪ್ರವೇಶಿಸಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಹೆಗ್ಗುರುತು ಸಾಧನೆಗಾಗಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಡಿಆರ್ಡಿಒ ಮತ್ತು ಐಐಟಿ ದೆಹಲಿಯನ್ನು ಅಭಿನಂದಿಸಿದ್ದಾರೆ. ಎಸ್, ಈ ಪ್ರಯೋಗವು 7%ಕ್ಕಿಂತ ಕಡಿಮೆ quantum ಬಿಟ್ ದೋಷ ದರದೊಂದಿಗೆ ಸೆಕೆಂಡ್ಗೆ ಸುಮಾರು 240 ಬಿಟ್ಗಳ ಸುರಕ್ಷಿತ ಕಿಲೋಮೀಟರ್ ದರವನ್ನು ಸಾಧಿಸಿದೆ ಎಂದು ಸಚಿವಾಲಯ ತಿಳಿಸಿದೆ. ಈ ಪ್ರಯತ್ನಗಳು ರಾಷ್ಟ್ರೀಯ ಅಭಿವೃದ್ಧಿಗಾಗಿ quantum ತಂತ್ರಜ್ಞಾನಗಳನ್ನ ಮುನ್ನಡೆಸುವ ಭಾರತದ ವಿಶಾಲ ಉದ್ದೇಶಗಳೊಂದಿಗೆ ಹೊಂದಿಕೆಯಾಗುತ್ತವೆ. ಡಿಆರ್ಡಿಒದ ಫ್ಯೂಚರಿಸ್ಟಿಕ್ ಟೆಕ್ನಾಲಜಿ ಮ್ಯಾನೇಜ್ಮೆಂಟ್ ನಿರ್ದೇಶನಾಲಯ ಅನುಮೋದಿಸಿದ ಮುಕ್ತ ಸ್ಥಳಕ್ಕಾಗಿ ಫೋಟೋನಿಕ್ ತಂತ್ರಜ್ಞಾನಗಳ ವಿನ್ಯಾಸ ಮತ್ತು ಅಭಿವೃದ್ಧಿ ಯೋಜನೆಯ ಅಡಿಯಲ್ಲಿ ಪ್ರೊಫೆಸರ್ ಭಾಸ್ಕರ್ ಕನ್ಸೇರಿ ಅವರ ಸಂಶೋಧನಾ ಗುಂಪು ಹಲವಾರು ಹಿರಿಯ ಅಧಿಕಾರಿಗಳು, ದೆಹಲಿಯ ಡಿ ನಿರ್ದೇಶಕ ಮತ್ತು ಪ್ರಯೋಗಾಲಯ ವಿಜ್ಞಾನಿಗಳ ಸಮ್ಮುಖದಲ್ಲಿ ಈ ಪ್ರಾತ್ಯಕ್ಷಿಕೆಯನ್ನ ನೀಡಿದೆ. ಒಟ್ಟಿನಲ್ಲಿ ಭಾರತ ಮತ್ತೊಂದು ದೊಡ್ಡ ಸಾಧನೆಗೆ ಸಾಕ್ಷಿಯಾಗಿದ್ದು, ಇದರೊಂದಿಗೆ ಇತಿಹಾಸ ಸೃಷ್ಟಿ ಮಾಡಿ ಸೈ ಎನಿಸಿಕೊಂಡಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ವ್ಯಕ್ತವಾಗ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.